ಅದಕ್ಕೆ ಒಬ್ಬೊಬ್ರು.
ಇಳಕಲ್ ನಗರದ ಜನತೆಗೆ ತಿಳಿಸುವುದೇನೆಂದರೆ, ಕಳೆದ ಎರಡು ದಿವಸದಿಂದ ನಗರದಲ್ಲಿ ನೀರಿನ ಬಹಳಷ್ಟು ಒಂದು ಅವ್ಯವಸ್ಥೆ ಆಗಿತ್ತು. ಆ ವಿಷಯ ತಿಳಿದ ನಂತರ ನಿನ್ನೆ ಬೆಳಿಗ್ಗೆನೆ ನಮ್ಮ ನಗರಸಭೆಯ ಸದಸ್ಯರು ಮತ್ತು ನಮ್ಮೆಲ್ಲ ಸದಸ್ಯರು ಕೂಡಿ ನಮ್ಮ ಪೌರಾಯುಕ್ತರನ್ನು ಕರೆಸಿ ವಿಚಾರಿಸಿದಾಗ ಮತ್ತು ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವ್ರು ಕರೆಸಿ ವಿಚಾರಿಸಿದಾಗ ಇಲ್ಲಿ ಏನೋ ಒಂದು ಸ್ಪಾರ್ಕ್ ಆಗಿದೆ ಅನ್ನುವಂಥ ಮಾಹಿತಿ ಬಂತು. ಅದು ಬಂದ ನಂತರ ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡಿ ನಮ್ಮ ಪೌರಾಯುಕ್ತರಿಗೆ ಅದು ಇಮಿಡಿಯೇಟ್ಲಿ ಆಗಿ ಏನಾಗಿದೆ ಹೋಗಿ ನೀವೇ ಸ್ವತಃ ಜವಾಬ್ದಾರಿ ತಗೊಂಡು ಅದನ್ನು ಪೂರ್ಣಗೊಳಿಸ್ರಿ ಮೊದಲು ಕಾಮಗಾರಿ ಅಂತ ಹೇಳಿ ಅವ್ರಿಗೆ ನಾವು ಸಲಹೆ ನೀಡಿದಾಗ ನಮ್ಮ ಪೌರಾಯುಕ್ತರು ಶ್ರೀನಿವಾಸ್ ಜಾಧವ್ ಅವರು ನಿನ್ನೆಯಿಂದ ಅವರೇ ಸ್ವತಃ ಖುದ್ದಾಗಿ ಇಲ್ಲಿ ಬಂದು ಅವೆಲ್ಲ ಸಾಮಾನವನ್ನು ನಮ್ಮ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ಅವರ ವಾಟರ್ ಬೋರ್ಡ್ ವರ್ಕ್ಶಾಪ್ನಲ್ಲಿ ಹೋಗಿ ಅವೆಲ್ಲವನ್ನು ಸೆಟ್ ಮಾಡಿ ಅಲ್ಲೇ ಟೆಸ್ಟ್ ಮಾಡಿಕೊಂಡು ಇವತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಂದು ಇಲ್ಲಿ ಸೆಟ್ ಮಾಡಿದ್ದಾರೆ. ಅದರಂತೆ ಈಗ ಎಲ್ಲ ಕಾಮಗಾರಿ ಇಲ್ಲಿ ಪೂರ್ಣವಾಗಿದೆ. ಈಗ ಯಾವುದೇ ತೊಂದರೆ ಇಲ್ಲಾರದೆ ತಮಗ ಇನ್ನೂ ಒಂದು ಮೂರ್ನಾಲ್ಕು ತಾಸಲ್ಲಿ ಇಳಕಲ್ ನಗರಕ್ಕೆ ನೀರು ಸರಬರಾಜಾಗುತ್ತೆ. ಹಾಗಾಗಿ ಎಲ್ಲ ಜನತೆ ಹನ್ನೆರಡು ಒಂದು ಗಂಟೆ ಆದರೂ ಕೂಡ ತಾವೆಲ್ಲರೂ ಎದ್ದು ತಮ್ಮ ನೀರನ್ನು ತಮ್ಮ ಬಳಕೆಗೆ ಮಾಡ್ಕೊಳ್ಳಿಕ್ಕೆ ಒಂದು ನಾವು ವಿನಂತಿ ಮಾಡ್ಕೊಳ್ತೀವಿ. ತಡವಾಗಿದ್ದಕ್ಕೆ ನಾವು ಚೆನ್ನಾಗಿ ತಮ್ಮಲ್ಲಿ ವಿಷಾದ ವ್ಯಕ್ತಪಡಿಸುತ್ತೇವೆ. ಆದರೂ ಕೂಡ ನಮ್ಮ ಪೌರಾಯುಕ್ತರು ಮತ್ತು ನಮ್ಮ ಅಧ್ಯಕ್ಷರ ಒಂದು ಉತ್ಸಾಹದಿಂದ ಬಹಳ ಎಚ್ಚರಿಕೆಯಿಂದ ನಮ್ಮೆಲ್ಲ ಸದಸ್ಯರ ಒಂದು ಸಲಹೆಯಿಂದ ಬಹಳ ಕ್ವಿಕ್ಕಾಗಿ ಈ ಕೆಲಸವನ್ನು ಮಾಡಿದ್ದಕ್ಕೆ ನಾನು ನಮ್ಮ ವಾಟರ್ ಬೋರ್ಡ್ ಇಲಾಖೆದವರಿಗೆ ನನ್ನ ನಗರಸಭೆ ವತಿಯಿಂದ ನಾವು ಹೃತ್ಪೂರ್ವಕವಾಗಿ ಒಂದು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಫಸ್ಟ್ ನಾನು ಇಳಕಲ್ ಜನತೆಗೆ ನಾನು ನೀರು ಕುಡಿ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದ ಕುಡಿಯುವ ನೀರಿನ ಸಮಸ್ಯೆ ಆಗಿದ್ದಕ್ಕೆ ನಾನು ಇಳಕಲ್ ಜನರಲ್ಲಿ ಕ್ಷಮಾಪಣೆ ಕೇಳ್ತೀನಿ. ಇಲ್ಲಿ ಏನಪ್ಪಾ ಅಂದ್ರೆ ಎ ಟಿ ಎಸ್ ಅನ್ನೋದು ಒಂದು ಆಟೋಮೆಟಿಕ್ ಸ್ಟಾರ್ಟರ್ ಅನ್ನೋದು ಸುಟ್ಟು ಹೋಗಿತ್ತು. ಅದಕ್ಕೆ ನೀರಿನ ತೊಂದರೆ ಆಗಿತ್ತು ಎಲ್ರಿಗೂ. ನಮ್ಮ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರು ವಾಟರ್ ಬೋರ್ಡ್ನವ್ರಿಗೆ ಹಾಗೂ ನಮ್ಗೆಲ್ಲರಿಗೂ ಆದಷ್ಟು ಬೇಗ ನೀವು ಹೋಗಿ ಅಲ್ಲೆಲ್ಲ ನೀರಿನ ಸಮಸ್ಯೆ ಬಗೆ ಬಗೆಹರಿಸ್ರಿ ಅಂತ ಹೇಳಿದ್ರು. ನಾವು ನಮ್ಮ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್ ಅವರು ಹಾಗೂ ನಮ್ಮ ಸದಸ್ಯರಾದ ಸುರೇಶ್ ಜಂಗ್ಲಿ ಅವರು, ಅಮೃತ್ ಅಮೃತಣ್ಣರು, ರೇಷ್ಮಾ ಅವರು, ಅವ್ರು ಇವರೆಲ್ಲ ನಾವೆಲ್ಲರೂ ಸೇರಿ ಬೆಳಗ್ಗೆಯಿಂದ ಟೂ ಡೇಸಿಂದ ನಾವು ಬಂದು ಇಲ್ಲೆಲ್ಲ ನೀವು ಆದಷ್ಟು ಜಲ್ದಿ ಜನರಿಗೆ ನೀವು ನೀರ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲರಿಗೂ ಹೇಳಿ ಇಲ್ಲೇ ಮುಂದೆ ನಿಂತು ಈಗ ನೀರಿನ ವ್ಯವಸ್ಥೆ ಆಗಿದೆ. ಆದಷ್ಟು ಜಲ್ದಿ ಈಗ ಎಲ್ಲರಿಗೂ ನೀರಿನ ನೀರು ಎಲ್ಲಾರ ಮನೆಗೂ ಬರ್ತಾವು. ನಮಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಕೆಲವು ತಾಂತ್ರಿಕ ನ್ಯೂನತೆಗಳಿಂದಾಗಿ ನಮ್ಮ ಸ್ವಲ್ಪ ಜೋರ್ಸ್ ಮಾತಾಡ. ತಾಂತ್ರಿಕ ನ್ಯೂನತೆಗಳಿಂದಾಗಿ ನಮ್ಮ ಹುನಗುಂದ ಮತ್ತು ಇಳಕಲ್ ನಗರಸಭೆಗೆ ಜಾಕ್ವೆಲ್ದಲ್ಲಿ A T S machine current variation ಆಗಿರುವುದರಿಂದ ಸುಟ್ಟಿದ್ದ ಕಾರಣ ಆ, ಸ್ವಲ್ಪ ನೀರು ಸರಬರಾಜು ಮಾಡುವ ವ್ಯತ್ಯಯ ಉಂಟಾಗಿತ್ತು. ಈ ಬಗ್ಗೆ ನಮ್ಮ ಹುನಗುಂದ ಅಧ್ಯಕ್ಷರು ಹಾಗೂ ನಮ್ಮ ಆ, ಇಳಕಲ್ ಅಧ್ಯಕ್ಷರು ಹಾಗೂ ನಮ್ಮ ಹುನಗುಂದ ಮತ್ತು ಇಳಕಲ್ ಅವಳಿ ನಗರದ ಸರ್ವ ಸದಸ್ಯರು ಇದನ್ನು ತುರ್ತಾಗಿ ಮಾಡಬೇಕಾಗಿತ್ತು. ಅದಕ್ಕೆ ತಾವೇ ಹೋಗಿ ಮಾಡಿರಿ ಅಂತೇಳಿ ನಮ್ಗೆ ಒಂದು ತಾವೇ ಲೀಡಿಂಗ್ ತೊಗೊಂಡು ಮಾಡಿಕೊಡ್ಬೇಕು ಅಂತೇಳಿ ಹೇಳಿ ನಿರ್ದೇಶನ ನೀಡಿದರು. ಆ ಪ್ರಕಾರ ನಾವು ಎರಡು ದಿವಸ ಬಂದು ಎರಡು ದಿವಸದಿಂದ ಇಲ್ಲೇ ಮತ್ತು ನಮ್ಮ ವಾಟರ್ ಬೋರ್ಡ್ ವರ್ಕ್ಶಾಪ್ನಲ್ಲಿ ಕುಂತು ಅವರು water board executive engineer A W ಮತ್ತು ಆ, ಸಹಾಯಕ ಇವರು ಅಸಿಸ್ಟೆಂಟ್ ಇಂಜಿನಿಯರ್ ಅವರನ್ನು ಕರ್ಕೊಂಡು ಮತ್ತು ಅವರ ಏಜೆನ್ಸಿ ಅವರ ಸಹಾಯ ಪಡ್ಕೊಂಡು ನಾವು ಅದನ್ನು ರಿಪೇರಿ ಮಾಡಿಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಹೀಗಾಗಿ ನೀರಿಂದ ಏನೂ ಸಮಸ್ಯೆ ಆಗಲ್ಲ. ಈಗ ಕರೆಂಟ್ ಮತ್ತೆ ವೇರಿಯೇಷನ್ ಆದರೂ ಸಹ ಅದಕ್ಕೆ ಬೇಕಾದಂಥ ಡ್ರಾಪರ್ಗಳನ್ನು ಎಲ್ಲ ಅಳವಡಿಸಿಕೊಂಡು ನಾವು ಏನೋ ಅಂಥದ್ದೇನು ಸಮಸ್ಯೆ ಆಗಲಾರ್ದಂಗೆ ಮಾಡಿದ್ದಾರೆ. ಈಗ ನೀರು ಸದ್ಯದಲ್ಲೇ ಒಂದು ಎರಡು ಮೂರು ತಾಸಿನಲ್ಲಿ ನಮ್ಮ ಇಳಕಲ್ ನಗರಕ್ಕೆ ಹೋಗಿ ರೀಚ್ ಆಗ್ತೈತಿ. ಯಾರೂ ಸಾರ್ವಜನಿಕರ ಆತಂಕಗೊಳ್ಬಾರ್ದು, ನೀರನ್ನು ಉಪಯೋಗಿಸ್ಕೋಬಹುದು. ಇನ್ನು ಮುಂದೆ ಹಿಂಗೆ ಆಗ್ಲಾರ್ದಂಗೂ ಸಹ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಈಗಾಗಲೇ ವಾಟರ್ ಬೋರ್ಡ್ಗೆ ನಿರ್ದೇಶನ ನೀಡಿದ್ದೀವಿ. ಅವರು ಒಂದು ಒಂದು ತಿಂಗಳು ನಮ್ಮ ಅಧ್ಯಕ್ಷರು, ನಮ್ಮ ಇಬ್ಬರು ಅಧ್ಯಕ್ಷರ ಸಮಕ್ಷಮ ಹಾಗೂ ನಮ್ಮ ಸರ್ವ ಸದಸ್ಯರ ಸಮಕ್ಷಮ ಒಂದು ತಿಂಗಳದೊಳಗೆ ಈ ರೀತಿ ಆಗ್ಲಾರ್ದಂಗೆ ನಾವೆಲ್ಲ ಸ್ಪೇರ್ಗಳನ್ನು ಇಟ್ಕೊಂಡು ರೆಡಿ ಮಾಡ್ಕೊತೀವಿ, ತೊಂದರೆ ಆಗ್ಲಾರ್ದಂಗೆ ನಾವು ಮಾಡ್ತೀವಿ ಅಂತೇಳಿ ಅವರೆಲ್ಲರೂ ಮಾತು ಕೊಟ್ಟಿದ್ದಾರೆ, ಮಾಡ್ತೀವಿ. ಯಾವ ಮತ್ತು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂತಂದರೆ, ಈ ನೀರಿನ ವ್ಯತ್ಯಯ ಆಗಿದ್ದಕ್ಕೆ ನಮ್ಮ ಆ, ಕ್ಷೇತ್ರದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ಬಹಳ ಇದನ್ನು ಕಟ್ಟುನಿಟ್ಟಾಗಿ ನಿರ್ದೇಶನ ನಮಗೂ ನೀಡಿದರು, ಪ್ಲಸ್ ವಾಟರ್ ಬೋರ್ಡ್ದವ್ರಿಗೂ ನಿರ್ದೇಶನ ನೀಡಿದರು. ಇದನ್ನು ನೀವು ಹೋಗಿ ತುರ್ತಾಗಿ ನೀವೇ ಮುಂದೆ ನಿಂತು ನೀವೆಲ್ಲರೂ ಮಾಡಿ ನೀರಿಗೆ ನೀರು ಸರಬರಾಜು ಆಗುವಂಥ ವ್ಯವಸ್ಥೆ ಮಾಡಿರಿ ಅಂತೇಳಿ ಹೇಳಿದರು. ಆ ಪ್ರಕಾರ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಲ್ಲದೆ ಇದು ಒಂದು ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಹದಿನೈದು ವರ್ಷ ಹಿಂದಿನ ಪ್ಲ್ಯಾನ್ ಆಗಿರೋದ್ರಿಂದ ಪ್ಲ್ಯಾನ್ ಅಪ್ಗ್ರೇಡ್ ಆಗಬೇಕಾಗಿದೆ. ಇದ್ರ ಇದ್ರ ಸಲುವಾಗಿ ಈಗಾಗಲೇ ನಮ್ಮ ಶಾಸಕರು ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿದ್ದಾರೆ. ಆ, ಈ ಮುಂದಿನ ದಿನಮಾನಗಳಲ್ಲಿ ಅದನ್ನು ಸದನ ಸಮಿತಿಯಲ್ಲಿ ಮಂಡಿಸಿ ಮತ್ತು ಕ್ಯಾಬಿನೆಟ್ ಸದನ ಸಮಿತಿಯಲ್ಲಿ ಮಂಡಿಸಿ ನಮ್ಮ ಊರಿನ ಅಪ್ಗ್ರೇಡೇಷನ್ಗೆ ಏನು ಅನುದಾನ ಬೇಕಾಗೈತಿ ಅದನ್ನೆಲ್ಲ ಮಾಡೋಕ್ಕೆ ವ್ಯವಸ್ಥೆಯನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಎಸ್ಟಿಮೇಷನ್ ಮಾಡೋಕ್ಕೆ ಮತ್ತು ಅಪ್ಗ್ರೇಡ್ ಮಾಡಬೇಕಾದ್ರೆ ಏನೇನು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಬೇಕಾಗ್ತೈತಿ. ಆ ಬದಲಾವಣೆಗಳಿಗೆ ಸಂಬಂಧಪಟ್ಟಂಥ ಒಂದು ಸಮಗ್ರ ಡಿ ಪಿ ಆರನ್ನು ರೆಡಿ ಮಾಡೋಕೆ ವಾಟರ್ ಬೋರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನಮ್ಮ ಶಾಸಕರು ನಿರ್ದೇಶನ ನೀಡಿದ್ದಾರೆ. ಅವ್ರಿಗೆ ನಾವು ಇವಾಗ ನಿನ್ನೆ ಮತ್ತು ಇವಾಗ ಎರಡು ದಿವಸ ಅವ್ರ ಜೊತೆ ಇದ್ದಾಗ ಇಂಟ್ರಾಕ್ಟ್ ಮಾಡಿದಾಗ ನಾವು ಎಸ್ಟಿಮೇಷನ್ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಡಿ ಪಿ ಆರ್ ರೆಡಿ ಆಗ್ತದೆ. ಡಿ ಪಿ ಆರ್ ಆದ ತಕ್ಷಣ ನಾವು ತಮಗೆ ಸಲ್ಲಿಸಿ ತಮ್ಮಿಂದ ಒಂದು ಠರಾವನ್ನು ಪಡೆದುಕೊಂಡು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸ್ತೀವಿ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ನಿನ್ನೆ ಹೇಳಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇದು ಹಳಿ ಸಿಸ್ಟಮ್ ಇರುವುದರಿಂದ, ಒಂದು ಹದಿನೈದು ವರ್ಷ ಹಳಿದಾಗಿರುವುದರಿಂದ ಈ ರೀತಿ ಸಮಸ್ಯೆ ಆಗೈತಿ. ಅದನ್ನು ಅಪ್ಗ್ರೇಡ್ ಮಾಡಿದ್ದೀವಿ ಅಂದರೆ ಯಾವುದೇ ರೀತಿಯ ಸಮಸ್ಯೆ ನಮ್ಮ ಇಲ್ಕಲ್ಕಾಗಲಿ ಹುನಗುಂದಕ್ಕಾಗಲಿ ಬರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ.